ಇನ್ನೂ ನಿಲ್ಲದ ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಮಾಫಿಯಾ. ಗುತ್ತಿಗೆದಾರರು ಪತ್ರಕರ್ತರ ಮತ್ತು ಪ್ರಯಾಣಿಕರ ಮೇಲೆ ಮೈಮೇಲೇ ಎಗರಿ ಬರುತ್ತಿರುವ ಗುತ್ತಿಗೆದಾರರು. ಬೆಳಗಾವಿಯಲ್ಲಿ ಇಂದು ಸಿಬಿಟಿ ಬಸ್ ನಿಲ್ದಾಣ ಉದ್ಘಾಟನೆಗೆ ಬಂದ ಸಾರಿಗೆ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ಕೇಂದ್ರ ಬಸ್ ನಿಲ್ದಾಣದ ಶೌಚಾಲಯದ ಮಾಫಿಯಾ ಬಗ್ಗೆ ಮಾಹಿತಿ ನೀಡಿದಾಗ ತಕ್ಷಣವೇ ಅಲ್ಲಿಯ ಸಿಬ್ಬಂದಿಗೆ ಕರೆದು ಸೂಕ್ತ ಕ್ರಮ ತೆಗೆದುಕೊಳ್ಳಲು ಆಗ್ರಹಿಸಿದ್ದಾರೆ. ಸಚಿವರಿಗೆ ಭೇಟಿ ನೀಡಿದ ನಂತರ ನಾವು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ, ಶೌಚಾಲಯಕ್ಕೆ ಹೋಗಿ ಬಂದ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೇಳಿದಾಗ ಇನ್ನೂವರೆಗೆ ನಿಲ್ಲದ ಶೌಚಾಲಯ ಮಾಫಿಯಾ ಮತ್ತು ಶೌಚಾಲಯದ ಎದುರಿಗೆ ಪತ್ರಕರ್ತರು ಸಾರ್ವಜನಿಕರಿಗೆ ಮಾಹಿತಿ ಕೇಳಲು ಹೋದಾಗ ದಬ್ಬಾಳಿಕೆ ಮಾಡಿದ್ದಾರೆ ಅಲ್ಲಿನ ಗುತ್ತಿಗೆದಾರರು. ಕೆಎಸ್ಆರ್ಟಿಸಿ ಸಿಬ್ಬಂದಿಯೇ ಮೂತ್ರ ವಿಸರ್ಜನೆ ಮತ್ತು ಶೌಚಾಲಯಕ್ಕೆ ಐದು ರೂಪಾಯಿ ತೆಗೆದುಕೊಳ್ಳಿ ಅಂತ ಕೆಎಸ್ಆರ್ಟಿಸಿ ಸಿಬ್ಬಂದಿಯೇ ಹೇಳಿದ್ದಾರೆ ಎಂದು ಆರೋಪ ಮಾಡುತ್ತಿದ್ದಾರೆ ಈ ಗುತ್ತಿಗೆದಾರರು. ಗುತ್ತಿಗೆದಾರ ಮೂತ್ರ ವಿಸರ್ಜನೆಗೆ ಫ್ರೀ ಇದ್ದರೂ ಕೂಡ ಐದು ರೂಪಾಯಿ ತೆಗೆದುಕೊಳ್ಳಿ ಅಂತ ಹೇಳಿರುವ ಅಧಿಕಾರಿ ಯಾರು ಎಂಬ ಪ್ರಶ್ನೆ ಈಗ ಉದ್ಭವವಾಗಿದೆ. ನಮ್ಮ ವರದಿಗೆ ಪ್ರೋತ್ಸಾಹಿಸಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಶೌಚಾಲಯದ ಎದುರಿಗೆ ಮೂತ್ರ ವಿಸರ್ಜನೆ ಉಚಿತ ಮತ್ತು ಶೌಚಾಲಯಕ್ಕೆ ಐದು ರೂಪಾಯಿ ಎಂದು ಬೋರ್ಡ್ ಅಳವಡಿಸಿದ್ದರೂ ಕೂಡ ಇನ್ನೂ ನಿಲ್ಲದ ಗುತ್ತಿಗೆದಾರರ ದಬ್ಬಾಳಿಕೆ. ಆದಷ್ಟು ಬೇಗ ಅವರ ಗುತ್ತಿಗೆದಾರರ ಆದಷ್ಟು ಬೇಗ ಆ ಗುತ್ತಿಗೆದಾರರನ್ನ ರದ್ದು ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಮ್ಮ ವಾಹಿನಿಯ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ.
ಶೌಚಾಲಯ ಒಳಗಡೆ ಸರ್, ಶೌಚಾಲಯ ಒಳಗಡೆ ಸರ್, ಪ್ರತಿ ಯೂರಿನಲ್ಸ್ ಕೂಡ ಫ್ರೀ ಇದ್ರೆ ಕೂಡ ಹತ್ತು ರೂಪಾಯಿ ತಗೋತಾ ಇದ್ದಾರೆ ಸರ್ ಬೆಳಗಾವಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸರ್.
ಯಾರು ಬರ್ತಾರೆ?
ಅಟೆಂಡ್ ಮಾಡ್ತೀವಿ ಸರ್. ಅದನ್ನು ಸರ್ ನಾವು ಫಾಲೋ ಮಾಡಕತ್ತು ಒಂದೂವರೆ ಎರಡು ತಿಂಗಳು ಆಯ್ತು ಸರ್ ಇವಾಗ.
ಸರ್, ಇಲ್ಲ, ಬೋರ್ಡ್ ಇದು ಬೋರ್ಡ್ ಎಲ್ಲ ಹಾಕಿದ್ದೀವಿ ಸರ್ ಅಲ್ಲಿ.
Yes sir.
Washroom में पैसा कितना ले रहे हैं?
दस रुपए ले रहे हैं।
दस रुपए ले रहे हैं।
हाँ, हम बोलने से पाँच रुपए फिरा के अभी दिया हमारे को।
ये पेशाब के लिए दस दस रुपए ले रहे हैं।
हाँ।
तो दस रुपए लिए सिवा आपको अंदर नहीं छोड़ रहे।
नहीं छोड़ रहा। नहीं छोड़ रहा।
आ, ये मामा क्या हुआ है, अभी बस जो फ्री दिए ना, फ्री फ्री लेने के बाद ये पेशाब के लिए दस दस रुपए ले रहे हैं लोग।
क्यों ले रहे हैं?
क्या बोल सकते हैं आप?
आदमी का पैसा दे दिया तो फोटो खींच रहे हैं।
फ्री है ना?
फ्री है ना मैडम, है ना वो मैडम आपको फ्री है ना? मैडम बोल रहा है कि आपको पाँच रुपए लेना। कितना? सबको? हाँ। कौन कौन मैडम?
वो पेशाब को पाँच रुपए दस रुपए ले रहे हैं, ये फ्री है पैसा।
कौन सी मैडम बोले आपको पेशाब को?
नाम तो नहीं मैं जानता हूँ।
हाँ।
पाँच रुपए लेने का, दस नहीं।
ये बस स्टैंड वाली मैडम ही बोले।
हाँ।
पेशाब के लिए पाँच रुपए ले लो।
लेना है, दस नहीं लेना।
आप किधर पूछ रहे हैं? उधर तुम पेशाब को जा रहे हैं कि संडास को जा रहे हैं, पूछ रहे नहीं ना।
पाँच रुपए लेना है। एक मिनट, एक कौन बोले आपको पाँच रुपए लेने के लिए? पेशाब के लिए पाँच रुपए लेना बोला है। पेशाब के लिए पाँच रुपए लेना है।
पाँच बोलिए कि यहाँ पे।
ಯೂರಿನ್ ಗ್ರಾಮ ಹಾ ತೋರಿಲ್ಲ ನಾನು. ಇದು ಯೂರಿನಲ್ पेशाब के लिए फ्री है, पाँच रुपए
ये ये पूरा बस स्टैंड में सब जगह पांच रुपए ले रहे हैं. ಐದು ರೂಪಾಯಿ ಎಲ್ಲಾ ಕಡೆ ತೋಳತ್ತಾರ. ಯೂರಿನ್ ಹೋಗ್ರಿ, ಟಾಯ್ಲೆಟ್ ಹೋಗ್ರಿ, ಅವ್ರ ಯೂರಿನ್ ಐದು ರೂಪಾಯಿ ಕಂಪಲ್ಸರಿ ತೋತಾನು, ಹತ್ತು ರೂಪಾಯಿ ಟಾಯ್ಲೆಟ್ ಗೆ ತೋತಾನ. ಅಲ್ಲಿ ಹೋಗ್ರಿ, ಆಚೆ ಕಡೆನೂ ಇದೆ, ಈಚೆ ಕಡೆನೂ ಇದೆ. ಈಚೆ ಕಡೆ ಅಷ್ಟೇ ತೋಳಂಗಿಲ್ಲ, ಆದ್ರೆ ಇವನಂತೂ ತೋಳ್ತಾನ. ಇಲ್ಲಿ ಯಾರು ಹೇಳಂಗಿಲ್ಲ, ಏನ್ ಯಾರು ಕೇಳೋರಿಲ್ಲ. ಎಲ್ಲಾರು ಕೂಡ ನಾನು ಮಾಡಿರ್ಬೇಕು. ಯಾಕಂದ್ರೆ ಇವ್ರು ಯು ಪಿ ಬಿಹಾರ್ದಾರ, ಇವ್ರಿಗೆ ಎಷ್ಟ ಆ ಇಲ್ಲೇ ಬಂದು ಕುತ್ಕೊಂಡ್ ವಸೂಲಿ ಮಾಡ್ತಾರ ಅಂದ್ರೆ ಮತ್ತೆ ಯಾರ ಹಿಂದೆ ಇರ್ಬೇಕಲ್ಲ ಇದ್ರದ್ದು.
ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಅಧಿಕಾರಿಗಳಿಗೆ?
ಈ ಏನಿಲ್ಲ, ಮ- ಈ ಸಂಬಂಧಪಟ್ಟ ಅಧಿಕಾರಿಗಳ ಆಕ್ಷನ್ ತಗೋಬೇಕ್ರಿ ಇದ್ರ ಮೇಲೆ. ಯಾಕಂದ್ರ ಪಾಪ ಆಮ ನಾಗರಿಕ ಏನ್ ಮಾಡ್ತಾರೋ, ಬರ್ತಾರೋ, ಕೇಳ್ಕೊಳಕ್ ಕೊಡ್ತಾರು. ಯಾಕಂದ್ರ ಸುಮ್ನೆ ಇಲ್ಲಿ ಅಸಹ್ಯ ಆಗ್ಬಾರ್ದು ಅಂತ ಕೊಟ್ಟು ಹೋಗ್ತಾರು. ಆ, ಇಲ್ಲಿ ಯಾರ ಮೇನ್ ಸಂಬಂಧ ಅಧಿಕಾರಿ ಅದ್ ಅದ್ರ ಮೇಲೆ ಆಕ್ಷನ್ ತಗೋಬೇಕು, ಅವ್ರದ್ದು ಕೆಲಸ ಅದು.
ಇದು ಈ ಕ್ಷಣದ ಸುದ್ದಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.